ಬೇಸಿಗೆಗೂ ಮುನ್ನವೇ ಬತ್ತುತ್ತಿವೆ ನದಿಗಳು. ಕಾವೇರಿ, ಶಿಂಷಾ ಮತ್ತು ಲೋಕಪಾವನಿ ನದಿಗಳು ಖಾಲಿ ಖಾಲಿ ಆಗ್ತಾ ಇದೆ. ಜಿಲ್ಲೆಯಲ್ಲಿನ ಬಹುತೇಕ ಕೆರೆಗಳು, ಕಾಲುವೆಗಳು ಖಾಲಿ ಖಾಲಿ ಹೊಡಿತಾ ಇದೆ. ಇದರಿಂದ ಜನ ಜಾನುವಾರುಗಳಿಗೂ ಒಂದ್ ರೀತಿಯಾದಂತಹ ನೀರಿಗಾಗಿ ಹಾಹಾಕಾರ ಎದುರಾಗುವಂತಹ ಪರಿಸ್ಥಿತಿ ಸದ್ಯಕ್ಕೆ ಈಗ ನಿರ್ಮಾಣ ಆಗಿದೆ. ನೀರ್ ಬತ್ ಹೋಗಿ ನದಿ ತಳದ ಬಂಡೆಗಳು ಕಾಣಿಸ್ತಾ ಇದೆ, ಅದರ ದರ್ಶನ ಆಗ್ತಾ ಇದೆ. ನೀರು ಪಂಪ್ ಮಾಡುವ ಬಹುತೇಕ ಜಾಕ್ವೆಲ್ಗಳು ಸ್ಥಗಿತ ಆಗಿದೆ. ಮಂಡ್ಯ ಜಿಲ್ಲೆಯಲ್ಲಿ ಜಾನುವಾರುಗಳಿಗೂ ನೀರಿಲ್ಲ. ಇನ್ನು ಮಂಡ್ಯ ಜಿಲ್ಲೆಯಲ್ಲಿ ಸಾಕಷ್ಟು ರೈತರು ತಮ್ಮ ಬೆಳೆಗಳಿಗೆ ನೀರು ಹರಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗಲೂ ಕೂಡ ರಸ್ತೆಗಿಳಿದು ಪ್ರತಿಭಟನೆಯನ್ನ ಮಾಡ್ತಾರೆ. ಆದ್ರೆ ಈ ಹಿಂದಿನ ವರ್ಷ ಕೂಡ ಸರಿಯಾಗಿ ಮಳೆ ಆಗಿರ್ಲಿಲ್ಲ. ಆದ್ರೆ ಈ ವರ್ಷ ಸರಿಯಾಗಿ ಮಳೆ ಆದಲ್ಲಿ ಮಾತ್ರ ಈಗ ಎಲ್ಲ ಕಾಲುವೆಗಳು, ನದಿಗಳು ತುಂಬುವಂತಹ ಸಾಧ್ಯತೆ ಇದೆ. ಇದರಿಂದ ಕೊರತೆ ಆಗಬಾರದು, ಅಥವಾ ಈಗ ಏನ್ ಕೊರತೆ ಆಗ್ತಾ ಇದೆಯಲ್ವಾ, ಆ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಅಂತ ಹೇಳಿದ್ರೆ ಈ ವರ್ಷದ ಮಳೆ ಚೆನ್ನಾಗ್ ಆಗಬೇಕು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುನಿಲ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸುನಿಲ್, ಈಗ ಕಳೆದ ವರ್ಷವೂ ಕೂಡ ವಾಡಿಕೆ ಅಷ್ಟು ಮಳೆ ಆಗಿಲ್ಲ, ಈ ವರ್ಷವೂ ಕೂಡ ವಾಡಿಕೆ ಮಳೆ ಆದಷ್ಟು ಆದ್ರೆ ಮಾತ್ರ ಈ ಒಂದು ಸಮಸ್ಯೆಗೆ ಪರಿಹಾರ. ಬಟ್ ಈಗ ಡ್ಯಾಮ್ನಲ್ಲಿ ಎಷ್ಟು ನೀರಿದೆ, ಇವಾಗ ಎಷ್ಟು ನೀರು ಬೇಕಾಗತ್ತೆ, ಈಗ ಅಧಿಕಾರಿಗಳು ಪರ್ಯಾಯ ವ್ಯವಸ್ಥೆಯನ್ನ ಏನಾದ್ರೂ ಮಾಡ್ಕೊಂಡಿದಾರಾ ಹೇಗೆ?
ಖಂಡಿತ ಚೈತ್ರ, ಈ ಬಾರಿ ಸಾಕಷ್ಟು ತೊಂದರೆ ಆಗುತ್ತೆ ಅನ್ನುವಂಥದ್ದು ಈಗಾಗ್ಲೇ ಗೊತ್ತಾಗ್ತಾ ಇರುವಂತದ್ದು. ಯಾಕಂದ್ರೆ ಡ್ಯಾಮ್ ನಲ್ಲಿ ಈಗಾಗ್ಲೇ 2 ತಿಂಗಳಿಗೆ ಆಗುವಷ್ಟು ಕುಡಿಯೋದಕ್ಕೆ ಮಾತ್ರ ನೀರಿರುವಂತದ್ದು ಅನ್ನುವಂತ ವಿಚಾರ ಈಗಾಗ್ಲೇ ಬಹಿರಂಗ ಆಗಿರುವಂತದ್ದು. ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಈಗಾಗ್ಲೇ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಅಂದ್ರೆ News18 ನಲ್ಲಿ KRS ಖಾಲಿ ಖಾಲಿ ಅನ್ನುವಂತ ಒಂದು ಸುದ್ದಿ ಪ್ರಸಾರವಾಗಿತ್ತು. ಹೀಗಾಗಿ ಇದಾದ ಬಳಿಕ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಚಲುವರಾಯಸ್ವಾಮಿ ಅವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಹೌದು, KRS ನಲ್ಲಿ 2 ತಿಂಗಳಿಗೆ ಕುಡಿಯಕ್ಕಾಗುವಷ್ಟು ನೀರು ಮಾತ್ರ ಇರುವಂತದ್ದು ಅನ್ನುವಂತ ಮಾತನ್ನ ಕೂಡ ಹೇಳಿದ್ರು. ಡ್ಯಾಮ್ ನಲ್ಲಿ ಚೈತ್ರ ಈಗ ಸದ್ಯಕ್ಕೆ 90 ಅಡಿ ಅಷ್ಟೇ ನೀರು ಇರುವಂತದ್ದು. ಅಂದ್ರೆ 90 ಅಡಿ ಅಂದ್ರೆ 16 TMC ನೀರು ಡ್ಯಾಮ್ ನಲ್ಲಿ ಇರುವಂತದ್ದು. ಇನ್ನ 2 ತಿಂಗಳಿಗೆ ಆಗುವಷ್ಟು ಕುಡಿಯೋದಕ್ಕೆ ನೀರು ಬೆಂಗಳೂರು, ಮೈಸೂರಿಗೆ ಸರಬರಾಜಾಗುತ್ತೆ. ಇನ್ನು ಮತ್ತೊಂದು ಕಡೆ ಜಿಲ್ಲೆಯಲ್ಲಿ ಅಂದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಈಗಾಗಲೇ ಕೆರೆ ಕಟ್ಟೆಗಳು ಬತ್ತು ಹೋಗ್ತಾ ಇರುವಂತದ್ದು. ಯಾಕಂದ್ರೆ ಸಹಜವಾಗಿ ನಾಲೆಗೆ ನೀರನ್ನ ಹರಿಸ್ತಾ ಇಲ್ಲ. ಅಂದ್ರೆ KRS ನಲ್ಲಿ ನೀರು ಕಡಿಮೆ ಇರೋದ್ರಿಂದ ನಾಲೆಗಳ ದುರಸ್ತಿ ಕಾರ್ಯವನ್ನ ಈಗ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಈ ಒಂದು ಸಂದರ್ಭದಲ್ಲಿ ನಾಲೆಗೆ ನೀರನ್ನ ಹರಿಸೋದಿಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಜಿಲ್ಲಾದ್ಯಂತ ಇರುವಂತಹ ಕೆರೆ ಕಟ್ಟೆಗಳು ಈಗಾಗ್ಲೇ ಬರದಾಗಿರುವಂತದ್ದು. ಜನ ಈಗಾಗ್ಲೇ ರೈತರುಗಳು ಕೂಡ ಜಾನುವಾರುಗಳಿಗೆ ನೀರನ್ನ ಕೊಡಿ ಅನ್ನುವಂತ ಬೇಡಿಕೆಗಳನ್ನ ರೈತರು ಇಡ್ತಾ ಇರುವಂತದ್ದು. ಆದ್ರೆ ಸದ್ಯದ ಪರಿಸ್ಥಿತಿಗೆ ಕಾವೇರಿ ನೀರಾವರಿ ನಿಗಮ ಕೂಡ ನಾಲೆಗೆ ನೀರನ್ನ ಹರಿಸುವಂತ ಪರಿಸ್ಥಿತಿಯಲ್ಲಿಲ್ಲ. ಆದ್ರೆ ಏನು ಬೆಂಗಳೂರು, ಮೈಸೂರು, ರಾಮನಗರ ಏನಿದೆ ಇಲ್ಲಿಗೆ ಕುಡಿಯೋದಕ್ಕೆ ಮಾತ್ರ ನೀರನ್ನ ಸರಬರಾಜು ಮಾಡೋದಕ್ಕೆ ಅಂತ ಇಟ್ಕೊಂಡಿರುವಂತದ್ದು. ಇನ್ನ 2 ತಿಂಗಳಲ್ಲಿ ಏನಾದ್ರೂ ಮಳೆ ಬರ್ಲಿಲ್ಲ ಅಂತಂದ್ರೆ ಕುಡಿಯೋ ನೀರಿಗೂ ಕೂಡ ಸಾಕಷ್ಟು ಸಂಕಷ್ಟ ಎದುರಾಗುವಂತದ್ದು ಚೈತ್ರ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.